ರಾಮನಗರಕ್ಕೆ ಏನಕ್ಕೆ ಬಂದಿದ್ದೀವಿ ಅಂದರೆ, ನಮ್ಮ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಯ ಕಮಿಟಿನಲ್ಲಿ ನಾನು ಒಂದು ಸದಸ್ಯನಾಗಿದ್ದೀನಿ. ನಮ್ಮ ಅಧ್ಯಕ್ಷರು ಕೋನರೆಡ್ಡಿ ಅವರು ನಮ್ಮ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಇವತ್ತು ರಾಮನಗರ ಶಾಸಕರಾದಂಥ ಇಕ್ಬಾಲ್ ಸಾಹೇಬರು ಹೋದ್ಸಲಿ ಮೀಟಿಂಗಲ್ಲಿ ನಮ್ಮನ್ನೆಲ್ಲ ಒತ್ತಾಯ ಮಾಡಿದ್ರು. ಈ ಯಾಕಂದರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂಗೆ ತುಂಬ ಇಂಪಾರ್ಟೆಂಟು ಅಂಗನವಾಡಿಗಳು, ಆಮೇಲೆ ಪೋಕ್ಸೋ ಕೇಸಸ್ಸು, ಈ ಅಂಡರ್ ಏಜ್ ಮ್ಯಾರೇಜಸ್ ಆಗೋದು, ಕಿಡ್ನಾಪಿಂಗ್ ಕೇಸ್ ಹಾಕೋದು, ಇಂಥದ್ದೆಲ್ಲ ತುಂಬ ನಡೀತಾ ಇದ್ದಾವೆ ರಾಜ್ಯಗಳಲ್ಲಿ. ಇದನ್ನು ಯಾವ ರೀತಿ ನಾವು ತಡೆಗಟ್ಟಬೇಕು, ಜಿಲ್ಲಾವಾರು ಮೀಟಿಂಗ್ ಮಾಡಬೇಕು ಅನ್ನೋದಕ್ಕೋಸ್ಕರ ಇವತ್ತು ರಾಮನಗರ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಬಂದು ಮೀಟಿಂಗನ್ನು ಮಾಡಿದ್ದೀವಿ. ಚೆನ್ನಾಗಿ ಮೀಟಿಂಗ್ ನಡೆದಿದೆ. ಆದರೆ ಮೀಟಿಂಗಲ್ಲಿ ಅಂದರೆ ಅಲ್ಲಿ ಇಲ್ಲಿ ಬಂದಿರುವಂಥ ಉತ್ತರ ಬಂದ್ಬಿಟ್ಟು ಸಮಾಧಾನಕರವಾದಂಥ ಉತ್ತರ ಅಲ್ಲ. ಯಾಕಂದರೆ ಪೋಕ್ಸೋ ಕೇಸ್ಗಳಾಗ್ಬೋದು, ಕಿಡ್ನಾಪಿಂಗ್ ಕೇಸ್ಗಳಾಗ್ಬೋದು, ಎಲ್ಲ ಕಿಡ್ನಾಪಿಂಗ್ ಕೇಸ್ಗಳು ಮಕ್ಕಳು ಕಿಡ್ನಾಪ್ ಆಗಿರೋ ಅಂದ್ರೆ, ಕಿಡ್ನಾಪ್ ಅಂದರೆ ಕಳೆದೋಗಿರೋ ಮಕ್ಕಳು ಕಿಡ್ನಾಪ್ ಇರ್ಬೋದು ಅಥವಾ ಹೆಂಗೆ ಇರ್ಬೋದು. ಆ ಅಪಹರಣ ಆಗಿರುವಂಥ ಮಕ್ಕಳಲ್ಲಿ ಒಂದೇ ಒಂದು ಕೇಸ್ ಪೆಂಡಿಂಗ್ ಇದೆ, ಮಿಕ್ಕಿದ್ದೆಲ್ಲ ಕ್ಲಿಯರ್ ಆಗಿದೆ. ಇಲ್ಲ, ಸರ್ಕಾರದ ವೈಫಲ್ಯ ಅಲ್ಲ, ಸರ್ಕಾರದ ವೈಫಲ್ಯ ಅಂತ ಹೇಳೋದಕ್ಕೆ ಯಾವುದು ಆಗೋದಿಲ್ಲ.
ಮತ್ತೆ ಅಧಿಕಾರಿಗಳು ವೈಫಲ್ಯ ಸರ್?
ಅಧಿಕಾರಿಗಳು ವೈಫಲ್ಯ ಅಂತಾನೆ ಹೇಳ್ಬೇಕು, ಸರ್ಕಾರದ ವೈಫಲ್ಯ ವೈಫಲ್ಯಗಳು ಏನು ಆಗಿಲ್ಲ. ಕೇಸುಗಳು ಸ್ವಲ್ಪ, ಯಾಕಂದ್ರೆ ಬೆಂಗಳೂರಿಗೆ ನಿಯರ್ ಇರುವಂಥದ್ದು, ಪಾಪ್ಯುಲೇಷನ್ ಜಾಸ್ತಿ ಇರುವಂಥ ಜಾಗ ಇದು.
ಅಲ್ಲ, ತಮ್ಮ ತಮ್ಮ ಮಾತಿನ ಅರ್ಥನೇ ಸರ್, ಹಾಗಾದ್ರೆ ಅಧಿಕಾರಿಗಳು ಕೆಲಸ ಮಾಡ್ತಿಲ್ಲ ಸರ್?
ಇಲ್ಲ, ನನ್ನ ಅರ್ಥ ನೀವು ಹಂಗ್ ಮಾಡ್ಕೊಂಡ್ರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಅದು ನನ್ನ ಅರ್ಥ ಹಂಗಲ್ಲ, ನನ್ನ ಅರ್ಥ ಹಂಗಲ್ಲ. ಅದರಿಂದ ಸ್ವಲ್ಪ ಇನ್ನೂ ಸ್ವಲ್ಪ ಇಂಪ್ರೂವ್ಮೆಂಟ್. ಈಗ ಎಕ್ಸಾಂಪಲ್ ನಾನು ಏನು ಹೇಳ್ತೀನಿ, ನಮ್ಮ ಕೋಲಾರ ಜಿಲ್ಲೆನಲ್ಲಿ ನಮ್ಮ ಡಿ ಸಿ ಅವರು ಅಕ್ರಮ್ ಪಾಷಾ ಸಾಹೇಬ್ರು ಇದ್ರು. ಅವರಿದ್ದಾಗ ಒಂದ್ ದಿವಸ ನಾವಿಬ್ರು ಡಿಸ್ಕಷನ್ ಮಾಡಿ, ಸರ್ ಸರ್ಕಾರಿ ಕಟ್ಟಡಗಳು, ಅಂಗನವಾಡಿ ಕೇಂದ್ರಗಳು ಫ್ಯೂಚರ್ ಅಲ್ಲಿ ನಮ್ಗೆ ಜಾಗ ಸಿಗೋದಿಲ್ಲ, ಸ್ಕೂಲ್ಸ್ಗೆ ಜಾಗ ಸಿಗೋದಿಲ್ಲ, ಸರ್ಕಾರಿ ಜಾಗಗಳೆಲ್ಲ ಇವತ್ತು ಗೋಮಾಳ ಅದು ಇದು ಅಂತೆಲ್ಲ ಹೋಗ್ತವೆ, ಫ್ಯೂಚರ್ ಅಲ್ಲಿ ಜಾಗ ಸಿಗೋದು, ಸರ್ಕಾರಿ ಜಾಗಗಳನ್ನ ನಾವು ಗುರುತಿಸಿ ಅಂಗನವಾಡಿ ಶಾಲಾ ಕಟ್ಟಡಗಳು, ಸರ್ಕಾರಿ ಯಾವ್ಯಾವ ಕಟ್ಟಡಗಳಿದೆಯೋ, ಆಮೇಲೆ ಸ್ಕೂಲ್ಸು, ಕಾಲೇಜಸ್ಸು ಇಂಥವನ್ನ ನಾವು ಖಾತೆ ಮಾಡಿ ಬಿಡಬೇಕು, ಕೊಟ್ಬಿಡ್ಬೇಕು ಫೈಲು ಅಂತ. ಫಸ್ಟ್ ಕೋಲಾರನ್ನ ಆಂದೋಲನ ಮಾಡಿ ಎಲ್ಲ ನಾವು ಬಂದ್ಬಿಟ್ಟು ಒಂದು ಅಂಗನವಾಡಿ ನಮ್ದು ಆರ್ನೂರು ಚಿಲ್ಲರೆ ಎರಡೋ ಮೂರೋ ಮಾಡಿಲ್ಲ ಅಷ್ಟೇ, ಮಿಕ್ಕಿದ್ದು ಎಲ್ಲವನ್ನು ಖಾತೆ ಮಾಡಿ ಡಾಕ್ಯುಮೆಂಟ್ಸ್ ಅನ್ನು ನಾವು ಸಬ್ಮಿಟ್ ಮಾಡ್ಬಿಟ್ವಿ, ಕೊಟ್ಬಿಟ್ವಿ. ಯಾರ್ಯಾರ ಡಿಪಾರ್ಟ್ಮೆಂಟ್ ಡಾಕ್ಯುಮೆಂಟ್, ಸ್ಕೂಲು, ಕಾಲೇಜು, ಸರ್ಕಾರಿ ಕಟ್ಟಡಗಳು ಎಲ್ಲವನ್ನು ಕೊಟ್ವಿ. ಅದನ್ನು ಇಲ್ಲಿ ಹೇಳ್ದೆ, ಸರ್ ಆ ರೀತಿಯಲ್ಲಿ ನೀವು ಯಾಕೆ ಮಾಡಬಾರ್ದು, ಮಾಡಿದ್ವಿ ನಾವು, ಬೇಕಾದ್ರೆ ನಮ್ಮ ಕೋಲಾರನ್ನ ಮಾದರಿ ತಗೊಳ್ಳಿ. ಯಾಕಂದ್ರೆ ದಾಖಲೆ ತುಂಬಾ ಇಂಪಾರ್ಟೆಂಟ್. ಮೊದಲು ಯಾವಾಗ ಮಕ್ಕಳು ತಂದೆಯವ್ರು ಕೊಟ್ಬಿಟ್ಟಿರ್ತಾರೆ ಸರ್, ದಾನ ಕೊಟ್ಟಿರ್ತಾರೆ, ಊರಲ್ಲಿ ಒಂದು ದೊಡ್ಡ ಮನುಷ್ಯನ ಏನೋ ಗೌಡ್ರ ಇವರು ಕೊಟ್ಟಿರ್ತಾರೆ. ಈ ಮಕ್ಳಿಗೆ ಏನಾಗುತ್ತೆ, ಅದೇನಾಗುತ್ತೆ, ರೇಟ್ ಆವಾಗೇನೋ ಒಂದು ಐನೂರು ರೂಪಾಯಿ ಇರುತ್ತೆ, ಇವತ್ತು ಬಂದ್ಬಿಟ್ಟು ಐದು ಕೋಟಿ ಆಗ್ಬಿಟ್ಟಿರುತ್ತೆ. ಅದಕ್ಕೆ ಅವರು ಗಲಾಟೆ ಮಾಡ್ತಾರೆ, ನಾವು ಕೊಡಲ್ಲ ಅಂತ ಹೇಳ್ತಾರೆ. ಅದರಿಂದ ದಾಖಲೆಗಳು ಮಾಡ್ಕೊಳ್ಳೋದು ತುಂಬಾ ಉತ್ತಮ ಅಂತ ಒಂದು ಸಜೆಷನ್ ಮಾಡಿದೀವಿ. ಈ ರೀತಿಲಿ ಅನೇಕ ಕಾರ್ಯಕ್ರಮ ನಡೆದಿದೆ. ಆಮೇಲೆ ಪೋಕ್ಸೋ ಕೇಸ್ ಇಂಥದಕ್ಕೆ ಆಂದೋಲನ ಮಾಡ್ಬೇಕು. ಆಂದೋಲನ ಅಂದ್ರೆ ಶಾಲಾ ಕಾಲೇಜುಗಳಿಗೆ ಹೋಗ್ಬೇಕು, ಸಿ ಡಿ ಪಿ ಹೋಗ್ಬೇಕು, ಪೊಲೀಸ್ ಡಿಪಾರ್ಟ್ಮೆಂಟ್ ಹೋಗ್ಬೇಕು, ಆಮೇಲೆ ಅಂಗನವಾಡಿ ಕಾರ್ಯಕರ್ತರು ಹೋಗ್ಬೇಕು. ಆ ಡಿಪಾರ್ಟ್ಮೆಂಟ್ಗೆ ಹೋಗಿ ಅಲ್ಲಿ ಅವ್ರಿಗೆ ನಮ್ಮ ಸ್ಕೂಲ್ಸ್ಗೆ ಹೋಗ್ಬೇಕು, ಕಾಲೇಜ್ಗೆ ಹೋಗಿ ಅವ್ರಿಗೆ ಅವೇರ್ನೆಸ್ ಕೊಡಬೇಕು. ನೋಡಿ ಕಾನೂನು ಹಿಂಗಿದೆ, ಹಿಂಗೆ ಮಾಡಿದ್ರೆ ತಪ್ಪಾಗುತ್ತೆ, ಈ ರೀತಿ ಮಾಡಬಾರ್ದು, ಈ ಥರ ಅನ್ಯಾಯ ಆಗುತ್ತೆ, ತಂದೆ ತಾಯಿ ಮೇಲೆ ಏನಾಗುತ್ತೆ, ಹೆಂಗಾಗುತ್ತೆ ಅನ್ನೋದನ್ನ ನಾವು ಅವೇರ್ನೆಸ್ ಕೊಡಬೇಕು. ಅವೇರ್ನೆಸ್ ಕೊಡಿ, ಅದಾದ್ಮೇಲೆ ಮೂರು ತಿಂಗಳಿಗೆ ನಾವು ಈಗ ರಿವ್ಯೂ ಮಾಡ್ತೀವಿ. ಹಂಡ್ರೆಡ್ ಪರ್ಸೆಂಟ್ ಸಿಗ್ತಾ ಇದೆ ಸರ್, ಯಾವುದು ಕೊರತೆ ಏನು ಇಲ್ಲ ಸರ್. ನಾನು ಮೊನ್ನೆನೂ ಒಂದು ಸ್ಟೇಟ್ಮೆಂಟ್ ನಿಮ್ಮ ಟಿವಿಗಳಲ್ಲಿ ಹೇಳಿರ್ಬೋದು, ಏನು ಕೊರತೆ ಆಗಿದೆ ಜನ ಮಾತಾಡ್ಕೊಳ್ತಾರೆ ಅಷ್ಟೇ, ಯಾವುದೇ ಹಣ ಕೊರತೆ ಇಲ್ಲ ಸರ್. ಸರ್ಕಾರ ಹೆಂಗೆ ಅಂದ್ರೆ ಸರ್, ಇದು ಪಾಪ್ಯುಲೇಷನ್ ನಮ್ದು ಯಾವ ರೀತಿಯಲ್ಲಿ ಬೆಳ್ಕೊಂಡು ನಾವು ಹೋಗ್ತಾ ಇದ್ದೇವೆ. ಇವತ್ತು ಪಾಪ್ಯುಲೇಷನ್ ನೂರ ನಲ್ವತ್ತು ಕೋಟಿ ಅಂತ ಹೇಳ್ತಾ ಇದ್ದೀವಿ, ಟ್ಯಾಕ್ಸಸ್ ಹಂಗೆ ಕಲೆಕ್ಟ್ ಆಗ್ತಾ ಇದೆ. ಅದಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ರೊಟೇಷನ್ ಸಿಸ್ಟಮ್ ಇದು. ಇದು ಸರ್ಕಾರ ಹೆಂಗ ಅಂದ್ರೆ ಒಂದು ಬೆಟ್ಟ ಸರ್, ಇದು ಬೆಟ್ಟದಲ್ಲಿ ನೀವು ಎಷ್ಟು ಕಲ್ಲೆತ್ತಿದ್ರು ಕರಗಲ್ಲ, ತಿರ್ಗಾ ಅದ್ರ ಒಳಗಡೆ ಕಲ್ಲುಗಳು ಬರ್ತಾನೆ ಇರ್ತವೆ. ಇದು ಸರ್ಕಾರ ಒಂದು ಇಂಡಿವಿಜುವಲ್ ಆದ್ರೆ ನಮ್ಗೆ ತೊಂದರೆ ಆಗುತ್ತೆ, ಇದು ಅನುದಾನದ ಪ್ರಾಬ್ಲಮ್ ಆಗ್ಬೋದು. ಸರ್ಕಾರಕ್ಕೆ ಆ ರೀತಿಯಲ್ಲಿ ಅನುದಾನದ ಪ್ರಾಬ್ಲಮ್ ಬರೋದಿಲ್ಲ, ಬರಕ್ ಚಾನ್ಸಸ್ಸು ಇಲ್ಲ.